ಕೋಪ ಅಪಾಯಕ್ಕೆ ನಾಂದಿ. ಕೋಪದಿಂದ ಆಗ್ತಿರುವಂತಹ ಅನಾಹುತಗಳು ಒಂದ ಎರಡ. ಈ ಕೋಪದಿಂದ ನಮಗಾಗುವಂತಹ ತೊಂದರೆಗಳೇನು ಅನ್ನೋದನ್ನ ಮೊದಲು ತಿಳಿದುಕೊಳ್ಳೋಣ. ಕೋಪವು ವ್ಯಕ್ತಿಯ ಮಾನಸಿಕ, ದೈಹಿಕ ಮತ್ತು ಸಾಮಾಜಿಕ ಜೀವನದ ಮೇಲೆ ಪರಿಣಾಮ ಬೀರುವುದಲ್ಲದೆ ಹಾರ್ಮೋನ್ ಸಮಸ್ಯೆಗಳು ಕೂಡ ಬರುತ್ತವೆ. ಇನ್ನು ಅತಿಯಾದ ಕೋಪವು ಮೆದುಳಿನಲ್ಲಿ ಇರುವಂತಹ ಸೂಕ್ಷ್ಮ ನರಗಳನ್ನು ಸಂಕುಚಿತಗೊಳಿಸುವ ಅಪಾಯವನ್ನು ಉಂಟು ಮಾಡುತ್ತದೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಸಹ ಕಡಿಮೆ ಮಾಡೋದ್ರಿಂದಾಗಿ ಸೋಂಕು ಹರಡುವ ಸಾಧ್ಯತೆ ತುಂಬಾ ಇರುತ್ತದೆ. ಕೋಪದಿಂದ ಹೃದಯಾಪಘಾತ ಉಂಟಾಗುವುದಲ್ಲದೆ ಅತಿಯಾದ ಕೋಪವು ಸಾವಿಗೆ ಕಾರಣವಾಗಬಹುದು. ಅಷ್ಟೇ ಅಲ್ಲದೆ ಕೋಪವು ಅಧಿಕ ರಕ್ತದ ಒತ್ತಡ, ತಲೆನೋವು ಮತ್ತು ನಿದ್ರೆಯ ಕೊರತೆಯನ್ನು ಸಹ ಉಂಟು ಮಾಡುತ್ತದೆ. ಮಾನಸಿಕ ಸಮಸ್ಯೆಗಳು ಮತ್ತು ಸಂಬಂಧಗಳ ಮೇಲೆಯೂ ಇದು ಪರಿಣಾಮ ಬೀರುತ್ತದೆ. ಹಾಗಾಗಿ ಕೋಪವನ್ನು ಸಾಮಾನ್ಯ ಎಂದು ನಿರ್ಲಕ್ಷ್ಯ ಮಾಡದೆ ಈ ಕೋಪವನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಿ.